ಕೂಡ್ಲಿಗೆ ಪಟ್ಟಣದ ಪಂಚಾಯಿತಿಯ ಎರಡನೆಯ ಅವಧಿಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಏಳನೆಯ ವಾರ್ಡ್ನ ಸದಸ್ಯ ಕಾವಲಿ ಶಿವಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ನ ಒಂದನೆಯ ವಾರ್ಡ್ನ ಸದಸ್ಯ ಲೀಲಾವತಿ ಪ್ರಭಾಕರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಕೂಡ್ಲಿಗೆ ತಹಶೀಲ್ದಾರ್ ಎಂ ರೇಣುಕಾ ತಿಳಿಸಿದರು पंचाय पंचायत पंचुर ಪರಿಹಾರ ತಂದು ಅಥವಾ ಅನುದಾನ ತಂದು ಅಭಿವೃದ್ಧಿ ಮಾಡ್ತಂತೇಳಿ ದೊಡ್ಡ ದೊಡ್ಡ ಕನಸುಗಳನ್ನು ಓದ್ತಿದ್ದಾರೆ ನಾವು ಅಧಿಕಾರಿಗೋಸ್ಕರ ಸಣ್ಣ ವ್ಯತ್ಯಾಸಗಳನ್ನು ಮಾಡ್ಕೊಂಡ ಬೇಡ ಮನೆ ಶಾಸಕರ ಜೊತೆಗೆ ಮನೆ ಸಂಸದರ ಜೊತೆಗೆ ನಾವೆಲ್ಲರೂ ಕೂಡ ಹೋಗಿ ಕೂಡಲಿಗೆ ರಾಜ್ಯದಲ್ಲಿ ಒಂದು ಮಾದರಿ ಕ್ಷೇತ್ರ ಮಾಡಿ ಮಾನ್ಯ ಶಾಸಕರನ್ನು ಕನ್ಸು ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗ್ತದೆ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ ನಿಮಗೆ ಆಸ್ವಾದ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ ಒಂದಿಷ್ಟೇ ನಾನು ಎರಡು ಮಾತು ಮುಂದಿ ದೈನ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ ಕವಲೇಶ್ವರ್ನವರು ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅದೇ ರೀತಿಯಾಗಿ ಅಕ್ಕರ್ ಕೂಡ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಇವತ್ತು ಆಯ್ಕೆ ಆಗಿದ್ದಾರೆ ನೀಲವಂಧಿ ಅಪ್ಪ ಅವರು ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಜೊತೆಗೆ ಇವತ್ತು ನಾಡೇನು ಇವತ್ತು ಓಟಾಕ್ತಾರೊಂದೇ ಸದಸ್ಯನಾಗಿಲ್ಲ ಇಪ್ಪತ್ತು ಜನ ಸದಸ್ಯರು ಎಲ್ಲರೂ ಕೂಡ ಇವತ್ತು ಆಶೀರ್ವಾದ ಮಾಡಿದ್ದಾರೆ ಯಾಕಂದ್ರೆ ಅನ್ಕಂಟೆಸ್ಟ್ ಆಗಿದೆ ಹಿಂಗಾಗಿ ಅವ್ರಿಗೆ ಅಭಿವೃದ್ಧಿ ಸಲ್ಲಿಸಿ ಇವತ್ತು ಅಭಿವೃದ್ಧಿ ಅನ್ನೋದು ನಿರಂತರವಾಗಿ ಸದ್ಯ ನಿಂತಿರಾಗಲ್ಲ ಅವತ್ತಿನ ಪಾಪುಲೇಷನ್ ಅವತ್ತಿನ ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಅಭಿವೃದ್ಧಿ ಕಾರ್ಯಕ್ರಮ ಮಾಡಬೇಕಾಗಿದೆ ಆ ನಿಟ್ಟಿನಲ್ಲಿ ಒಂದು ವಿಜನ್ ಇಟ್ಕೊಂಡಿದ್ವಿ ಶಾಸಕರು ಮತ್ತು ಸಂಸದರು ಎಲ್ಲರೂ ಸೇರಿ ಒಂದು ವಿಜನ್ ಇಟ್ಕೊಂಡಿದ್ವಿ ನೀವು ನೋಡಿರುವ ಪಟ್ಟಣ ಯಾವ ಥರ ಒಂದು ಬ್ಯೂಟಿಫುಲ್ ಆಗಿ ಆಗಿದೆ ಎರಡನೇ ಕೂಡ ಗುರ್ತಿ ಕೂಡ ಥರ ಮಾಡಿಕೊಂಡು ಎಲ್ಲನ ಪಟ್ಟಣ ಕ್ಷೇತ್ರಗಳನ್ನೆಲ್ಲ ಒಂದು ಬದುಕಿಗೆ ಬೇಕಾದಂಥ ಒಂದು ವ್ಯವಸ್ಥೆ ಕುಡಿಯ ನೀರಿರ್ಬೋದು ಆಸ್ಪತ್ರೆ ಲೈಟಿಂಗ್ ಸ್ವಚ್ಛತೆ ಇವು ಎಲ್ಲದು ಏನು ಒಂದು ಅದು ಅನುಭವ ಇದೆ ನನಗೆ ಧನ್ಯವಾದಗಳನ್ನು ತಿಳಿಸಿಕೊಂಡು ಕಾರಣಕ್ಕೂ ಎಲ್ಲ ನಮ್ಮ ಸದಸ್ಯರಿಗೆ ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ಇವತ್ತು ಏನು ನಮ್ಮ ವಿಧಾನಸಭಾ ಚುನಾವಣೆ ಆಗಿರ್ಬೋದು ಲೋಕಸಭಾ ಚುನಾವಣೆ ಆಗಿರ್ಬೋದು ಪಟ್ಟ ಪಂಚಾಯತಿ ಆಗಿರ್ಬೋದು ಆಗಿರ್ಬೋದು ಎಲ್ಲ ರೀತಿಯಲ್ಲಿ ಒಂದು ನಾವು ಒಂದು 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 ಒಳ್ಳೆಯ ಒಂದು ಕುಟುಂಬದಂತೆ ಒಂದು ನಮ್ಮ ಶಕ್ತಿನ ತೋರಿಸ್ತದೆ ಅನ್ನೋದು ಇವತ್ತು ಮತ್ತೆ ಮತ್ತೆ ನಾವು ಇಂಪ್ರೂವ್ ಮಾಡ್ತಾ ಬಂದಿದ್ವಿ ಆ ಭಾಗವಾಗಿ ಇವತ್ತು ಇಬ್ಬರಿಗೂ ನಾವು ಅದೇ ಅಭಿನಂದಿಸ್ತಾ ಇದಕ್ಕೆಲ್ಲ ನಮಗೆ ಪ್ರತಿದಿನ ನಮ್ಮ ಹತ್ರ ಮಾಹಿತಿ ಪಡ್ಕೊಂಡು ಸಹಕಾರ ಕೊಟ್ಟು ಇವತ್ತು ಅವರ ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ನಮ್ಮ ಹತ್ರ ಬೆಳಗ್ಗೆನೂ ಬಂದು ಮತ್ತೆ ಪ್ರತಿಭಟನೆ ಮುಗಿಸ್ಕೊಂಡು ಮತ್ತೆ ಬಂದು ನಮ್ಮ ಜೊತೆ ಎಲ್ಲರದ್ದು ಎಲ್ಲ ಸುಸೂತ್ರವಾಗಿ ಕಾರ್ಯಸೂಚಿಗಳು ಎಲ್ಲ ಮುಗಿಸಿ ನಮ್ಮ ಜೊತೆಗಿತ್ತು ಎಲ್ಲ ಸಹಕಾರ ಕೊಟ್ಟಂತ ನಮ್ಮ ಸಂಸದರಾದಂಥ ಸುತಾರಾಮಯ್ಯವರು ಕೂಡ ಧನ್ಯವಾದ ತಿಳಿಸ್ತಾ ಇನ್ನು ಅಭಿವೃದ್ಧಿ ವಿಷಯ ಊರಿನ ವಿಷಯ ಬಂದಾಗ ನಾನು ಆಗಲೇ ತುಂಬ ಸರಿ ತುಂಬ ಸರಿ ಹೇಳಿದ್ದೀನಿ ಮತ್ತೆ ಮತ್ತೆ ಹೇಳ್ತೀನಿ ಇದು ಮುಳ್ಳಿನ ಹಾಸಿಗೆ ಮಾಡ್ಕೊಂತರೋ ನೀವು ಮಾಡ್ಕೊಂತ್ರೋ ಹಾಸಿಗೆ ಮಾಡ್ಕೊಂಡ್ರೆ ಗೊತ್ತಿಲ್ಲ ನಾನಂತೂ ತಲೆ ಮೇಲೆ ಕೂತಿರ್ತೀನಿ ಅಂತ ಅಭಿವೃದ್ಧಿ ವಿಷಯದಲ್ಲಂತೂ ಯಾವ ಇನ್ಫ್ಲೂಯೆನ್ಸ್ ಆಗಿರ್ಬೋದು ಯಾವುದೇ ನಾನು ನಾನು ಯಾರು ಮಾತು ಕೇಳೋದಿಲ್ಲ ಕಾಲಿಗೆ ಗೆಜೆ ಕಟ್ಟ ತಿರುಗ್ತಾ ಇದೀವಿ ಅದ್ರ ಪರವಾಗಿ ಅದಕ್ಕೆ ನೀವು ಬರಬೇಕು ಯಾವುದೇ ಕಾರಣಕ್ಕೂ ಈಗ ಎಲೆಕ್ಷನ್ ಅಧ್ಯಕ್ಷರಾಯ್ತು ಮುಗಿತು ನೆಕ್ಸ್ಟ್ ಈಗ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸದಸ್ಯರನ್ನು ಹೊರಗಡೆ ತಗೊಂಡು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ವ ಅಭಿವೃದ್ಧಿಗೆ ತಾವುಗಳು ಸಹಕಾರ ನೀಡಬೇಕು ನಿಮಗೆ ಎಲ್ಲಾ ರೀತಿ ಸಹಕಾರ ನಮ್ಗೆ ಸಿಗ್ತದೆ ಅದಕ್ಕೋಸ್ಕರ ಈ ದಿನದಲ್ಲಿ ನಿಮ್ಮ ಜೊತೆಗೆ ಎಲ್ಲ ನಮ್ಮ ಇಪ್ಪತ್ತು ಪಟ್ಟಣ ಪಂಚಾಯತಿ ಸದಸ್ಯರನ್ನು ನಾನು ತುಂಬ ಹೃದಯದಿಂದ ಅಭಿನಂದಿಸ್ತೇನೆ ಮತ್ತೆ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು ಎಲ್ಲ ಹಿರಿಯ ಮುಖಂಡರಾದ ನಮ್ಮ ಮಾಜಿ ಮಂತ್ರಿಗಳಾದ ಎಂ ಎಂ ರವಿ ಅವ್ರಿಗುನು ಅವ್ರ ಮಗ ಎಂ ಎಂ ನೂರಿ ಅವ್ರಿಗುನು ಮತ್ತೆ ಎಲ್ಲ ನಮ್ಮ ಸದಸ್ಯರು ಕಾಂಗ್ರೆಸ್ ಹಿರಿಯ ಮುಖಂಡರೆಲ್ಲ ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ ಇವತ್ತು ಅವರೆಲ್ಲರಿಗೂ ನಮ್ಮ ಈ ಒಂದು ಅಧಿಕಾರಕ್ಕೆ ಮಠ ಬಂದಿರ ಅವರೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ ಮತ್ತೆ ಅಭಿವೃದ್ಧಿಗೆ ತಾವು ಎಲ್ಲ ರೀತಿ ಸಹಕಾರ ಕೊಡಬೇಕು ಇಲ್ಲಿ ನಿಮ್ಗೆಲ್ಲ ಗೊತ್ತಿದೆ ತುಂಬಾ ತುಂಬಾ ಮೂಲಭೂತ ಸೌಕರ್ಯಗಳ ಕೊರತೆ ಇವತ್ತು ಎದ್ದು ಕಾಣ್ತಾ ಇದೆ ಒಬ್ಬರು ಇಲ್ಲಿ ಒಂದು ಅಧಿಕಾರಿ ಬಂದು ಇಲ್ಲಿ ವಾಸ ಮಾಡಕ್ಕೆ ಇಲ್ಲಿ ಬರಕ್ಕೆ ರೆಡಿ ಇಲ್ಲ ಅಂತ ಒಂದು ಇದನ್ನ ಸೂಕ್ಷ್ಮವಾಗಿ ನಾನು ನಾನು ಅಬ್ಸರ್ವ್ ಮಾಡಿದೀನಿ ಮತ್ತೆ ಇದೇ ರೀತಿ ನಮ್ಮ ಸಂಸದರು ಕೂಡ ನಮ್ಗೆ ಯಾವಾಗ್ಲೂ ಸಿಕ್ಕಿದ್ರು ಅನ್ನೊಂದ್ ರೀತಿ ಒಳ್ಳೆ ಮಾರ್ಗದರ್ಶಕರಾಗಿ ಇದ್ದಾರೆ ಈಗಾಗಲೇ ಅವರು ಸುಮಾರು ವಿಷಯಗಳು ಚರ್ಚೆ ಮಾಡಿದ್ದಾರೆ ಖಂಡಿತ ಖಂಡಿತ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಮಾಧ್ಯಮದವರ ಸಹಕಾರದೊಂದಿಗೆ ಎಲ್ಲ ಹಿರಿಯ ಮುಖಂಡರಿಗೆ ಕೂಡ್ಲಿಗೆ ಚಿತ್ರಣನ ಬಂಧಿಸಿ ಒಂದು ಅಭಿವೃದ್ಧಿಯ ಮುಖಗಳಿಗೆ ತಗೊಳ್ಳೋದಕ್ಕೆ ಎಲ್ಲ ರೀತಿ ತಾವೆಲ್ಲ ಸಹಕಾರ ಕೊಡ್ಬೇಕಂತ ನನಗೆ ಸಂತಾರೆ